ಒಂದು ದಿನ ವಿಜಯನಗರದ ಅರಸ ಕೃಷ್ಣದೇವರಾಯನು ರಾಜಭವನದಲ್ಲಿ ಸಭೆ ಏರ್ಪಡಿಸಿದ್ದ. ಅಲ್ಲಿ ಹಲವರು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುತ್ತಿದ್ದರು. ಆಗ ತೆನಾಲಿ ರಾಮನು ಬಂದನು. ರಾಜನು ಕೇಳಿದನು, ನೀನು ಯಾವ ಪ್ರತಿಭೆ ಹೊಂದಿದ್ದೀಯಾ? ರಾಮನು ನಗುತ್ತ ಹೇಳಿದನು, ನಾನು ಯೋಗ್ಯತೆಯ ಆಧಾರದ ಮೇಲೆ ಯಾರಿಗೂ ಪ್ರಶಸ್ತಿಯನ್ನು ಕೊಡುವುದಿಲ್ಲ ಎಂಬುದನ್ನು ಸಾಬೀತು ಮಾಡಬಲ್ಲೆನು. ರಾಜನು ಅಚ್ಚರಿಪಟ್ಟು, ಅದು ಹೇಗೆ ಎಂದು ಕೇಳಿದನು. ತಕ್ಷಣ ತೆನಾಲಿ ರಾಮನು ಒಂದು ಗುಡ್ಡೆ ತಂದುಕೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲ ಹಾಕಿ ಎಲ್ಲರಿಗೆ ಹೇಳಿದನು, ಇದು ಯಾವ ರುಚಿಯಿದೆ ಅಂತ ಹೇಳಿ. ಒಬ್ಬನು ಹೇಳಿದ, ಇದು ಉಪ್ಪು. ಮತ್ತೊಬ್ಬನು ಹೇಳಿದನು, ಇದು ತಿಕ್ತವಾಗಿದೆ. ಕೊನೆಗೆ ಯಾರೂ ಸಹ ಸರಿಯಾಗಿ ಉತ್ತರ ಕೊಡಲಿಲ್ಲ. ತಕ್ಷಣ ತೆನಾಲಿ ರಾಮನು ಬಾಗಿಲು ಬಳಿ ನಿಂತ ಸೈನಿಕನನ್ನು ಕರೆದನು. ಆತ, ಇದನ್ನು ನೋಡುತ್ತಲೇ ನಾನೇ ಬಡಿದಿದ್ದೇನೆ, ನನಗೆ ಇದರ ರುಚಿ ಗೊತ್ತಿದೆ ಎಂದ. ಅವನ ಉತ್ತರ ಸರಿಯಾಗಿಯೇ ಇತ್ತು. ತಕ್ಷಣ ತೆನಾಲಿ ರಾಮನು ರಾಜನತ್ತ ಮುಗುಳುನಗೆ ನೋಡಿ, ಯೋಗ್ಯತೆಯ ಆಧಾರದ ಮೇಲೆ ಪ್ರಶಸ್ತಿ ನೀಡುವುದು ಕಷ್ಟ, ಕೆಲವು ಬಾರಿ ಅನುಭವವಿರುವವನು ಮಾತ್ರ ಅದನ್ನು ತಿಳಿಯಬಲ್ಲನು. ರಾಜನು ತುಂಬಾ ಸಂತೋಷಪಟ್ಟು ತೆನಾಲಿ ರಾಮನ ಚಾತುರ್ಯಕ್ಕೆ ಪ್ರಶಸ್ತಿ ನೀಡಿ ಪುರಸ್ಕಾರ ನೀಡಿದನು.